ಬಡವರ ಭೂಮಿಯನ್ನು ಕಬಳಿಸಿಕೊಂಡಿರುವ ಅಜ್ಮೀರ್ ಐರಿಷ್ಗೆ ಧಿಕ್ಕಾರ. ಬಡವರ ಭೂಮಿಯನ್ನು ಕಬಳಿಸಿಕೊಂಡು ಕಟ್ಟಡವನ್ನು ನಿರ್ಮಾಣ ಮಾಡಲು ಹೊರಟಿರುವ ಅಜ್ಮೀರ್ ಐರಿಷ್ಗೆ ಧಿಕ್ಕಾರ.
ಹೆಸರು ಒಂದು ನಾಗರಾಜ್ ರೆಡ್ಡಿ ಅಂತ. ನಮ್ಮ ಇರುವಂಥ ಸ್ಥಳ ಬಂದು ಅದು ಚಿಕ್ಕನಾಗಮಂಗಲ ಸರ್ವೆ ನಂಬರ್ 30/1 1A 1A 1Aರಲ್ಲಿದೆ. ಅದು 10 ಗುಂಟೆ ಜಾಗವಾಗಿರ್ತದೆ. ಆ ಜಾಗವನ್ನು ಸಿರಾಜು ಮತ್ತು ಅಜ್ಮೀರ ಅವರು ಈಗಾಗಲೇ ಸ್ವಾಧೀನಪಡಿಸ್ಕೊಂಡಿದ್ದು. ಆ ಸ್ವಾಧೀನಪಡಿಸ್ಕೊಂಡಿರತಕ್ಕಂಥ ಜಮೀನನ್ನು ಈಗಾಗಲೇ ನಾವು ನ್ಯಾಯಾಲಯದಲ್ಲಿ ಅದನ್ನು ದಾಖಲಾಪಡಿಸಿ, ದಾವೆ ಹಾಕಿ, ದಾಖಲಾತಿಗಳನ್ನೆಲ್ಲ ಅವರಿಗೆ ಸಿದ್ಧವಾಗಿ ಪಡಿಸಿ, ನ್ಯಾಯಾಲಯದಿಂದ ಬಂದ ತಕ್ಷಣ ಅದನ್ನು ಮತ್ತೆ ಅವರು ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಕ್ಕೋಸ್ಕರ ಈಗ ನಮ್ಮ ಅಲ್ಲಿರ್ತಕ್ಕಂಥ ಜಾಗವನ್ನು ನಮಗೆ ಬಿಟ್ಟುಕೊಡಬೇಕೆಂದು ನಾವು ಮನವಿ ಮಾಡಿ ಕೇಳಿಕೊಳ್ಳುತ್ತೇವೆ.
ನಾನು ನಮ್ಮ ಹಿರಿಯ ಅಧಿಕಾರಿಗಳ ನಿರ್ದೇಶನದ ಮೇರೆಗೆ ಪ್ರೊಟೆಸ್ಟ್ ನಡೀತಾ ಇದೆ. ಅಲ್ಲಿ ಅವ್ರ ಮನವಿಯನ್ನು ಸ್ಪಂದಿಸಬೇಕಾಗಿರೋದ್ರಿಂದ ತುರ್ತಾಗಿ ನಾನು ಬರಬೇಕಾಯ್ತು. ಅವ್ರ ನಿರ್ದೇಶನದ ಮೇರೆಗೆ ಬಂದಿದ್ದೀನಿ. ಈಗ ಅವರ ಕೋರಿಕೆ ಏನಿದೆ ಅಂತದ್ದು ಲಿಖಿತವಾಗಿ ನಮಗೆ ಕೊಟ್ಟಿದ್ದಾರೆ. ಅದನ್ನ ನಿಯಮಾನುಸಾರ ಪರಿಶೀಲಿಸಿ ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ನಿಯಮಾನುಸಾರ ಮುಂದೆ ಪರಿಶೀಲನೆ ಮಾಡ್ತೀವಿ.
ಓಕೆ, ಸೊ ಇಷ್ಟು
ರದ್ದು ಮಾಡೋಕ್ಕೆ ವ್ಯವಸ್ಥೆ ಮಾಡಿ.
ಆಯ್ತು.
ಓಕೆ.